ಏನ್ ರಂಗಪ್ಪಣ್ಣ, ಏನು ಮನಿ ಇಟ್ಟ ಅರ್ಬಟ್ ಮಾಡಾತಿದಿಲ್ಲ?
ಬಾರೋ ರಮೇಶ್. ಏನಿಲ್ಲಪ್ಪ, ಹಬ್ಬ ಕಾಲಾಗ ಬಂತಲ್ಲಪ್ಪ, ಅದಕ್ಕ ಮಗ ಸೊಸಿ ಬರೋವ್ರದಾರ. ಅದಕ್ಕಿಲ್ಲ ಇದೆಲ್ಲ ಶೃಂಗಾರ.
ಏನ್ ರಂಗಪ್ಪಣ್ಣ, ಮಗ ಸೊಸಿ ಬರ್ತಾರತ್ತೇಳಿ ನಿನ್ನ ನಂಬಿಕೆ ಐತೆ? ಯಾ ನಂಬಿಕೆ ಮ್ಯಾಗ ಸಿಂಗಾರ ಮಾಡಾಕತ್ತಿ?
ಯಪ್ಪ, ಬಾಳ ಹಬ್ಬಗಳಿಗೆ ಅವರು ಬರಲಿಲ್ಲ, ಆದ್ರ ಈ ಹಬ್ಬಕ್ಕೆ ಮಾತ್ರ ಬಂದ ಬರ್ತಾರ ಅನ್ನೋ ನಂಬಿಕೆ ನನಗೈತಪ್ಪ.
ಅಲ್ ರಂಗಪ್ಪನ, ಕಲ್ಯಾಕ್ ಹೋದ್ ಮಗ ಅಲ್ಲೇ ಮದ್ವಿ ಮಾಡ್ಕೊಂಡ್ ಸೆಟ್ಲ್ ಆಗ್ಯದ, ಇನ್ನ ಅವ ಬರ್ತಾನ ಅನ್ನೋ ನಂಬಿಕೆ ಹೆಂಗೈತಿ ನಿನಗ?
ನನ್ನ ಫೋನಲ್ಲಿ ಫೋನ್ ಹಚ್ಚಿದ್ರ ನನ್ನ ಮಗ್ಗ ಫೋನ ಹೋಗುವಲ್ಲಪ್ಪ. ಯಪ್ಪ, ಒಂದಿಟ್ ನೀನಾರ ಹಚ್ಕೊಡ ತಗೊಳ.
ನಿನ್ ಕಿರಿಕಿರಿ ಹೆಚ್ಚಾಗಿ ಫೋನ್ ಎತ್ತಿರಾಕಿಲ್ಲ ಅವ್ರ. ತಾ ನಂಬರ್ ನೋಡೋಣ ಯಾವ್ದೈತಿ, ಹಚ್ಚಿ ನೋಡ್ತೀನಿ.
ಇದ್ರಾಗ ನನಗೇನ್ ಗೊತ್ತಾಗ್ಬೇಕಪ್ಪ. ಇಲ್ಲ ತಮ್ಮ, ಮ್ಯಾಲಿನ ನಂಬರ್ ಇದ ನೋಡ್.
ಸರಿ. ಹಲೋ.
ಹಲೋ, ಯಾರು?
ಹಾ, ನಾ ರಮೇಶ ಮಾತಾಡ್ದು. ಶಿವ ಇಲ್ಲವ?
ರಾಂಗ್ ನಂಬರ್, ಕಟ್ ಮಾಡ್ರಿ.
ಕಾಕ, ನಂಬರ್ ರಾಂಗ್ ನಂಬರ್ ಐತೈತಿ ಇದು.
2 ದಿನ ಆತಪ್ಪ, ನಾನು ಹಚ್ಚಾಕತ್ತೀನಿ. ಏನಾತ ಏನು ಮಗನ ಫೋನ್ಗೆ.
ಆಯ್ತಳಪ್ಪ, ನಿನ್ ಮಗ ಊರಿಗೆ ಬಂದಂಗ ನೀ ಹಬ್ಬ ಮಾಡಿದಂಗೆ ಆಯ್ತು.
ಹಂಗ ಹೇಳಕ್ ಹೋಗ್ಬೇಡ ರಮೇಶ, ಇದು ನನ್ನ ಮಗನ ನಂಬರ್ ಐತೆ ಅದು. ಬೇಕಾದ್ರೆ ನೀ ಆಗಾಗ ಹಚ್ಕೊಂತೀರಪ್ಪ, ಬಿಡ್ಬೇಡ. ಆ.
ಯಾರ ಫೋನ್ ಯಾಕೆ ಕಟ್ ಮಾಡತ್ತಿ?
ಯಾರ್ದು ಇಲ್ಲ, ರಾಂಗ್ ನಂಬರ್.
ರಾಂಗ್ ನಂಬರ್ ಇದ್ರ ರಾಂಗ್ ನಂಬರ್ ಅಂತೇಳಿ ಯಾಕೆ ಕಟ್ ಮಾಡ್ತಿ? ವೈಶು, ಯಾಕ ಅಪ್ಪ ಜೀವನ ಅನ್ಸತೈತಿ, ಊರ್ ಕಡೆ ಹೋಗ್ರೋಣ.
ಮೊನ್ನೆನಾದ್ರು ಹೋಗ್ ಬಂದ್ರಲ್ಲ, ಮತ್ತೆ ಹೋಗ್ಬೇಕಾ? ಏನ್ ಬೇಡ.
ವಯಸ್ಸಾದವ ಅದಾನ, ಊರಾಗ ಒಬ್ನೇ ಇರ್ತಾನ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ತಂದೆ ಕಡೆ ಜೀವನ ಅನ್ಸೋದಲ್ಲ.
ನೀ ಬರ್ತಿದ್ರ ಬಾ, ಬರ್ತೀವಿ ಬಿಡು, ನಾ ಸ್ವಲ್ಪ ಹೋಗಿ ಬರ್ತೀನಿ.
ನೀವು ಹೋದ್ರೆ ಇದ್ದಿದ್ದೆಲ್ಲ ಕೊಟ್ಟು ಬರೀ ಕೈಲೇ ಬರ್ತೀರಾ? ಏನ್ ಬೇಕಾಗಿಲ್ಲ, ನಾನ್ ಬರ್ತೀನಿ ನಡೀರಿ.
ನೀ ಬಂದ್ರ ಬಾಳ ಚಲೋ ಆತ, ಆ ಅಪ್ಪ ತೀರಟ ಖುಷಿ ಪಡ್ತಾನೆ. ಇವತ್ತ ಹೋಗ್ಬರೋಣ.
ಹೋದ್ವಾ ಬಂದ್ವಾ ಅಷ್ಟೇ ಇರ್ಬೇಕು.
ಯಪ್ಪ.
ಯಾರು? ಶಿವು ಅಲ್ಲಪ್ಪ, ಒಂದು ವಾರಗಟ್ಲೆ ಆತು ನಾನ್ ನಿನಗೆ ಫೋನ್ ಹಚ್ಚಾಕ ಹತ್ತಿ. ಏನಾಗೈತಿ ನಿನ್ನ ಫೋನಿಗೆ?
ನನ್ ಫೋನ್ ಏನಾಗಿಲ್ಲಪ್ಪ, ಚಾಲೂನ ಐತಿ. ನಿನ್ ಫೋನ ಬಂದಿಲ್ಲ ನನಗ. ಏ ಅಪ್ಪ ಏನ್ರ ಫೋನ್ ಮಾಡಿದೇನ?
ಇಲ್ರಿ, ಫೋನ್ ಏನ್ ಬಂದಿಲ್ಲ.
ಅಲ್ಲಪ್ಪ, ನನ್ನ ಫೋನ್ ಬಿಡು, ರಮೇಶನ್ ನಂಬರ್ಲಿಂದನು ಹಚ್ಚಿನ್ಯಪ್ಪ. ಆ ಹಚ್ಚಿದಾಗ ಒಂದ್ ಬರೀ ರಾಂಗ್ ನಂಬರ್ ಅಂತಾನೆ ಯಾವ್ದ ಹೆಣ್ಮಗಳು ಹೇಳ್ತಾಳ.
ಏನ್ರ ಆಗಿರ್ಬೇಕಪ್ಪ ಫೋನಿಗೆ, ಹಂಗೇನಿಲ್ಲ. ಅದಕ್ಕ ನಿನ್ ಜೀವನ ನೆನ್ಸೆ ಬಂದೀನಿ. ಯಾಕ ಎಷ್ಟು ಒಳ ಬಿದ್ದಿಲ್ಲ?
ಏನು ಮಾಡಬೇಕಪ್ಪ, ಮಾಡಿ ಹಾಕಾಕ ನನಗೆ ಯಾರು ಅದಾರ? ನಾನ ಕುಚ್ಕೋಬೇಕು, ನಾನ ತಿನ್ಬೇಕಪ್ಪ.
ಆತಳ, 4 ದಿನ ಬಂದಿವಲ್ಲ, ಮಾಡಿ ಹಾಕ್ತಾಳ ಆತ. ಫೋನ್.
4 ದಿನನಾ?
ಯವ್ವ, ಭಾಳ ದಿವಸದ ಮ್ಯಾಲ ಬಂದಿರಿ, ಅದು ಹಬ್ಬಕ್ಕೆ. 4 ದಿವಸ ಯಾಕ, 4 ವಾರ ಇದ್ದು ಹೋಗ್ರಿವಾ. ಆ
ಆತಪ್ಪ, ನೀ ಅಂದಂಗ ಅಲ್ಲಿ ಬಾ ಒಳಗ. ಮನಿ ಎಷ್ಟು ಗೇಬಾಗೈತಪ್ಪ ಈಗ?
ಶಿವು, ಮನಿ ಮಳಿ ಗಾಳಿಗೆ ಎಲ್ಲಾ ಪತ್ರ ಹಾರಿ ಹೋಗ್ಬಿಟ್ಟಾವಪ್ಪ. ಹಿಂಗಾಗೈತಿ ಮನಿ ಪರಿಸ್ಥಿತಿ. ಯಪ್ಪ, ಸ್ವಲ್ಪ ಇದನ್ನೊಟ್ಟು ಮನಿನ ಸುಧಾರಿಸಿ ಕೊಡಸಪ್ಪ. ಗಾಳಾಗ ಇದು ಪತ್ರ ಗಿತ್ರ ಹಾಕಿ ಒಟ್ಟು ಗಟ್ಟಿಮುಟ್ಟು ಮಾಡಿಕೊಡು.
ಹಳಿಗ್ ವಾಡೈತ್ಪ, ಮತ್ ಪತ್ರ ಹಾಕುದು, ಮತ್ ಮಳಿಗಾಳಿಗೆ ಮತ್ ಪತ್ರ ಹಾಕುದು ಇದಾಕೈತಿ. 2 ದಿನ ಜಗ್ದ ಜಗ್ಲಿ, ಒಟ್ಟು ಕೆಡಿ ಕಟ್ಟುನತ್ತ.
ಹಳೆ ಗೋಡಪ್ಪ, ಹಿರಿಯರ್ ಕಟ್ಸಿದ ಗೋಡೆ ಐತಿ, ಕಲ್ಲಿನ ಗೋಡೆ ಗಟ್ಟಿಮುಟ್ಟು ಐತಿ. ಅದ್ರ ಮ್ಯಾಲ ಚಾಟಿಲ್ಲ, ಅದಕ್ಕೆ ಸ್ವಲ್ಪ ಪತ್ರಾಸ್ ಹಾಕಿ ಕೊಟ್ಟು ಬಿಟ್ರೆ ಸಾಕು.
ಆತ್ ನೀ ಅಂದಂಗ ಅಲ್ಲಿ ಒಂದ್ 7, 8, 10 ಪತ್ರ ಹಾಕೋವು, ಮುಂದಿನ ಸಲ ಬಂದ ಹಾಕಿಸ್ ಕೊಡ್ತೀನತ್ತ.
ನೀನು ಆ ಕಡೆ ಬಂದ್ ಬಿಡ್ಬೇಕಿಲ್ಲ.
ಏನಪ್ಪ, ನಾನು ನಿನ್ನ ಕಡೆ ಬರೋದ? ಅಲ್ಲಿ ಏನು ಮಾಡ್ಲಿಪ್ಪ ನಾನು? ಹೊಲ ಮನಿ ಎಲ್ಲ ಬಿಟ್ಟು ಅಲ್ಲಿ ಏನ್ ಮಾಡೋದೈತಿ? ಒಂದ್ ಕೆಲಸ ಮಾಡಿದ್ರೆ ಹೆಂಗಾಕತ್ತಪ್ಪ? ನೀವು ಇಬ್ರು ಇಲ್ಲಿಗೆ ಬಂದು ಬಿಟ್ರೆ ಪಾಡಾಗೋದಿಲ್ಲ.
ಏ ನನಗೇನ್ ಹಾಕದಪ್ಪ, ನಾ ಬಂದ್ರು ಆಕಿ ಇರ್ಬೇಕಲ್ಲ ಇಂತಲ್ಲಿ, ಒಗಾತಿಲ್ಲ ಏನಿಲ್ಲ. ನೋಡೋಣ ಮುಂದ ಅದ.
ಶಿವ, ಕಣ್ಣು ಬಹಳ ಮಬ್ಬಾಗ್ಬಿಟ್ಟಾವ.
ಹಾಪ.
ರಾತ್ರಿ ಅಡ್ಡಾಡಕ ಬಹಳ ಹೈರಾಣ ಆಗಾಕತ್ತೈತಿ. ಅದಕ್ಕ ಒಂದು ಚಲೋ ಬ್ಯಾಟ್ರಿ ತಗೊಂಡ್ ಬಾರುವ.
ಆಯ್ತಲ್ಲ, ನನ್ನ ಒಂದ್ ನೂರು ಟೆನ್ಷನ್ ನನಗಿರ್ತಾವ. ಬಂದ್ ಬರ್ನ ಒಂದಾಗ ಒಂದ್ ಚಾಲೂ ಮಾಡಿಲ್ಲ, ಮುಂದ್ಸಲ ಬಂದ ತರ್ತೀನಳ.
ಶಿವ, ಸಿಟ್ಟಿಗೆ ಬರಾಕ್ ಹೋಗ್ಬೇಡ. ಏನಿಲ್ಲ, ಹೊಲದ ಮ್ಯಾಲ ಬ್ಯಾಂಕ್ನ್ಯಾಗ ಸಾಲ ಮಾಡೇವಲ್ಲ, ಬ್ಯಾಂಕ್ನವರು ಮನೆಗೆ ಸಾಲದ ವಸೂಲಿಗೆ ಬಹಳ ಎಡತಾಡಕತ್ತಾರ. ಅದ್ನೊಟ್ಟು ಸಾಲ ತೀರಿಸಿಬಿಟ್ಟಿದ್ರೆ ಬೇಸಿತ್ತನಪ್ಪ.
ತೀರ್ಸುನ್ ತಡೀಪ, ನನ್ ಪಗಾರ ಇಟ್ರದು ಮನಿ ಬಾಡಿಗೆ ಮನಿ ಖರ್ಚ ಇಲ್ಲಿ ಅಲ್ಲಿ ಎಲ್ಲ ಏನು ಉಳಿಯಾರಂಗ ಆಕೈತೆ. ಹೊಲ ಬೆಳೆದಿರ್ತದ, ನೀನು ಸ್ವಲ್ಪ ವರ್ಷ ವರ್ಷ ಇಟ್ ಕಟ್ಕೋತ ಹೋಗು. ನಮ್ದಲ್ಲಿ ಸಿಟ್ಟ್ಯಾ ಸಂಸಾರ ಜಗ್ಗೋದು ವಜ್ಜ ಐತಿ.
ಹೊಲ ಮನಿ, ಹೊಲ ಮನಿ ಐತಿಪ್ಪ. ಅದ್ರಾಗ ಬಂದಿದ್ದ ರೊಕ್ಕದಾಗ ನಾ ಬ್ಯಾಂಕಿನ ಸಾಲ ತೀರಿಸ್ಬೇಕು ಅಂತೀಯಲ್ಲ, ಎಷ್ಟಂತ ಪೀಕು ಪೈರು ಬಂತಪ್ಪ? 3 ವರ್ಷ ಬರಗಾಲ ಬಿತ್ತು, ಗೊತ್ತೈತಿ ನಿನಗೆ. ಹಂಗಾಗಿ ಬಡ್ಡಿ ಬೆಳ್ಕೊಂತ ಹೋಯ್ತು. ನಾ ಎಲ್ಲಿಂದ ಕೊಡ್ಲಿ? ಅದು ಖರೇನ. ಹೌದು, ಈಗ ಏನ್ ನೀ ನೌಕರಿ ಸೇರಿದ್ಯಲ್ಲ, ಆ ನೌಕರಿ ಸೇರ್ಬೇಕಾದ್ರ ಆ ಆಫೀಸರ್ಗೆ ಎಷ್ಟು ರೊಕ್ಕ ಕೊಟ್ಟಿಪ್ಪ ನೀನು? 10 ಲಕ್ಷ ಕೊಟ್ಟಿ, ಗೊತ್ತೈತಿ. ಅದ್ ಎಲ್ಲಿಂದ ಕೊಟ್ಟಿ? ನಾ ಏನು ತೆಗೆದಿಟ್ಟಿದ್ನ್ಯಾರ ಹೊಲಮಾನ ಬೆಳೆದದ್ದು, ಅದನ್ನು ಕೊಟ್ಟೇನು ಅದನ್ನು ಕೊಟ್ಟೇನಿ ಅಂತ ತೀರಿಸ್ಬೇಕಂತ ಬಂದಂದ್ರ.
ನೀರ್ಲ ಯಾಕೆ ಹಳಿದ್ ನೆನಸ್ತಿ? ಭಾಳ ದಿನ ಹೊಲ ಕಡೆ ಹೋಗಿಲ್ಲ, ಸ್ವಲ್ಪ ಹೊಲ ಕಡೆ ಹೋಗ್ಬರ್ತೀನಿ ನಾನು.
ಶಿವ ನೋಡಪ್ಪ, ನಾನು ನಿನಗೆ ಹಗಲೆಲ್ಲ ಬಾ ಅನ್ನೋದು, ಫೋನ್ ಮಾಡೋದು, ಇವ್ಯಾವುದನ್ನು ಮಾಡಕ್ ಹೋಗೋದು. ಆದ್ರ ನನಗೂ ವಯಸ್ಸಾತು ಹುಡುಗ, ಯಾವಾಗ ಬಿದ್ದು ಹೊಕ್ಕೇನೋ ಏನೋ. ಆ ಟೈಮಕ್ಕಷ್ಟು ಬಂದು ನನಗೆ ಮಣ್ಣು ಹಾಕಿ ಹೋಗ್ಬಿಡಪ್ಪ.
ಯಾರು ಏನಂದಾರ ಹಿಂಗ್ ಮಾತಾಡಕತ್ತಿ? ಅಲ್ಲಿ ನಿನ್ ಜೀವ ನೆನಸಿ ಅಲ್ಲೇ ನಾ ಬರ್ದು ಹೋಗುದು ಮಾಡಾಕತ್ತಿದ್ದ, ಇಲ್ಲಿ ಬಂದ್ ಮ್ಯಾಗ ಹಿಂಗ್ ಮಾತಾಡ್ತೀಯಪ್ಪ.
ತಮ್ಮ ಶಿವ, ಮೊದಲ್ನಂಗ ನೀನು ಉಳ್ದಿಲ್ ತಗೊಳಪ್ಪ.
ಅಂದ್ರ
ಅಂದ್ರ ಏನಿಲ್ಲಪ್ಪ, ನೋಡು, ನೀನು ಶಹರದಾಗಿರಾಮ, ನಿನಗೂ 108 ಕೆಲಸ, ಹೆಂಡತಿ, ಇದನ್ನೆಲ್ಲ ನೋಡ್ಕೊಂಡು ಹೋಗಾಕ ನಿನಗೂ ತ್ರಾಸ ಆಗಾಕತ್ತ, ಅದಕ್ಕಂದೆ.
ಯಪ್ಪ, ಒಳಗಿನ ಮಾತು ಹೇಳ್ಬೇಕಂದ್ರ ಆಕಿನ ಮದ್ವೆ ಮಾಡ್ಕೊಂಡು ಮಾಡ್ಕೊಂಡು ಭಾಳ ಹೈರಾಣಕ್ಕೆ ಬಿದ್ದೀನಿ. ಅವಾಗ ರಗಡ ಹತ್ತು ಕರೆದು ರಗಡ ಬುದ್ಧಿ ಹೇಳಿದ ಕರೆ, ನನ್ನ ಮನಸ್ಸು ತಿಳ್ಕೊಳ್ಳಿಲ್ಲ. ವಾರಿಗೆ ಜೋಡಿ ಕಲಿ ಹುಡುಗದ ಹತ್ತಿರ ಮದುವೆ ಆದ್ನಿ. ಆದ್ರೆ ನನ್ನ ಕೈಕಾಲ ಕಟ್ಕೊಂಡು ನಾನಾ ಹೊಳೆ ಬಿದ್ದಂಗ ಆಗತೈತಿ. ನಾರ ಯಾರ ಮುಂದೆ ಹೇಳ್ಕೊಳ್ಳಿ? ನಿನ್ನ ಮುಂದೆ ಹೇಳ್ಕೊಂಡ್ರೆ ನೀನು ನಮ್ಮ ಬಗ್ಗೆ ಚಿಂತೆ ಮಾಡವ. ಅದಕ್ಕೆ ದುಃಖ ನುಂಗಿ ಬದುಕಾಕತ್ತೀನಪ್ಪ.
ಏನಂದಿಪ್ಪ? ದುಃಖ ನುಂಗಿ ಬದುಕಾಕತ್ತೀಯ? ದುಃಖ ನುಂಗೇ ಬದುಕು, ಆದ್ರ ಧೈರ್ಯ ಕಳ್ಕೊಳಕ್ ಹೋಗ್ಬೇಡ, ಧೈರ್ಯ ಕಳ್ಕೊಳಕ್ ಹೋಗ್ಬೇಡ. ನೋಡಪ್ಪ, ನಿನ್ನ ನಂಬಿ ಇಲ್ಲೊಂದು ಜೀವ ಐತಿ ಅನ್ನೋದನ್ನು ಮಾತ್ರ ಮರಿಬೇಡ.
ಅದಂಗ್ ಕೇಳ್ತಾನವ, ಸಿಟಿ ಸೇರಿ ಬದಲಾಗ್ಬಿಟ್ಟನ.
ಕಾಂತು ನೋಡಪ್ಪ, ಸಿಟಿ ಅಂದ ಮ್ಯಾಲ ಅಮಗೂ 108 ಕೆಲಸ ಇರ್ತಾವು, ಅದಕ್ಕ
ಏನ್ ಹೋಗಕ್ಕ ನೀನ್ ಆರಾಮ್ ತಪ್ಪಿದಾಗ ಎಲ್ಲಿ ಬಂದ ನಿನ್ ಮಗ? ನಾವು ಊರನವ್ರು ಹೋಗಿ ದವಾಖಾನಿಗೆ ಹಾಕ್ಲಿಲ್ಲನ? ಎಲ್ಲಿದ್ದಾವ ಆಟು ತಿಳಿಯಂಗಿಲ್ಲ. ಇಟ್ಟಿದ್ದವ್ರ ದೊಡ್ಡವ್ರ ಮಾಡ್ಕ್ಯಾರಿಂದ ಸಾಲಿ ಕಲಿಸಿ ಎಲ್ಲಾ ಬೆಳೆಸಿ ಹೊಳ್ಳಿ ತಂದ್ ಹೆಂಗ ಅದಾನ ಏನ್ ಅದಾನ ಸ್ವಲ್ಪ ತಿಳ್ಕೊಳಕ್ತಾ ಇರ್ಲ ಅಂದ್ರೆ ಏನ್ ಮಾಡುದು?
ಸಮಾಧಾನ ಮಾಡ್ಕೊಳಪ್ಪ, ಸಮಾಧಾನ ಮಾಡು.
ಏನ್ ಸಮಾಧಾನ ಕಾಕ?
ನೀವೆಲ್ಲ ಹಿಂಗ ಮಾತಾಡಿದ್ರೆ ಮತ್ತೆ ಹುಡುಗ ಏನಾರ ಮನ್ಸಿಗೆ ಹಚ್ಕೊಂಡಿತ್ತು. ಯಪ್ಪ, ನೀನು ಅವ್ರ ಸಮಾಧಾನ ತಗೊಳಪ್ಪ.
ಏನ್ ಕಾಕ ನೀ ಅದನ್ನೇ ಮಾತಾಡ್ತಿಲ್ಲ ಅವನ್ ಪರವಾಗಿ? ಏನು ಏನ್ ನಿನ್ ಬಗ್ಗೆ ಅಂತೂ ಕಾಳಜಿನೇ ಇಲ್ಲ. ಬಬರಕ್ಕಂತೂ ನಾವ ಅಂದವ್ರೆ ಕೆಟ್ಟ. ನಡಿ ಹೋಗೋನು.
ಅಲ್ರೋ ಯಪ್ಪ,
ಏನಪ್ಪ ನಿನಗೆ ಆರಾಮಿದ್ದಿಲ್ಲ ಅತ್ತ ಒಂದ್ ಮಾತು ಫೋನ್ ಹಚ್ಚಳಕ್ ಏನಾತ? ಈಗ ಅವ್ರ ಕಡೆ ಎಲ್ಲ ತಿಳ್ಕೊಬೇಕಾನ?
ಹಚ್ಚಿದ್ನಿ ಶಿವು, ಭಾಳ ಸಲ ಫೋನ್ ಹಚ್ಚಿದ್ನಿ. ಆದ್ರ ನಿನ್ ಹೆಂಡ್ತಿ ಬಾಯಿಗೆ ಬಂದಂಗ ಮಾತಾಡಿ ಫೋನ್ ಬಂದ್ ಮಾಡಿಬಿಟ್ಲಪ್ಪ.
ಯಪ್ಪ, ನನ್ನ ಮದುವೆ ಆಗಾಗ ಆಕಿಗಿದ್ದ ಬುದ್ಧಿ ಈಗಿಲ್ಲ. ಹೊಟ್ಟೆ ಈಗ ಹೊಟ್ಟೆ ಗುಣದ ಕಾಯಿ ಬಿಟ್ಟಾಳ. ಕತಿ ಮಾಡಿ ಹೇಳಿದ್ರೆ ಭಾಳ ಐತಿ. ಒಂದ್ 4 ದಿನ ಇರ್ತೀನಿ, ಮಾತಾಡೋಣ ಬಾ ಮನಿಗೆ.
ಆಯ್ತು, ನಿಮ್ಮಪ್ಪ ನೋಡಿದಿಲ್ಲ, ಸಿಟಿಗೆ ಹೋಗೋಣ.
ಇರೋ ಒಬ್ನೇ ಇರ್ತೇನೆ ಮನ್ಯಾಗ. ಏನಾದ್ರೂ ತಾನ ಒದ್ದಾಡ್ತಾನ, ಹೊಲ ಮನಿ ಕಾಯ್ಕೋತ ಹೊಂಟಾನ. ಅಲ್ಲಿದ್ದು ಅವ್ನ ಇಲ್ಲಿ ಬಿಟ್ಟು ನಾವೇನ್ ಮಾಡೋದೈತಿ? ನಾನ ದಿನ ಸಿಟಿ ಹೋಗುದು ಬರೋದು ಮಾಡ್ತೀನಿ. ಇಲ್ಲಿ ಅಪ್ಪನ ಕಣ್ ಮುಂದೆ ಇರೋಣ.
ಯಾರು? ನಾವ್ ಇಲ್ಲಿ ಇರೋದ? ಹೋಗು ನಡೀರಿ.
ಇದೇ ತ್ರಾಸ ನಿಮ್ಮ ಅವ್ವ ಅಪ್ಪ ಇದ್ರ ಮಾತಾಡ್ತಿದ್ದೆ ನಿಂಗ. ಆಡಿ ಬೆಳೆದ ಮನಿ ಐತಿ, ಹುಟ್ಟಿ ಬೆಳೆದ ಮನಿ ಐತಿ. ಅಪ್ಪಗಂತೂ ವಯಸ್ಸಾತು, ತಾನ ಮಾಡ್ಕೋತಾನ ತಾನ ತಿಂತಾನ. ಅದನ್ನೆಲ್ಲ ಹೆಂಗ್ ನೋಡ್ಕೊಂಡಿರೋದ? ಸೊಸಿ ಅದಕ್ಕೆ ಸ್ವಲ್ಪ ಹಿರಿ ಜೀವಕ್ಕೆ ಅಡಿಗೆ ಮಾಡಿ ನನಗಿಟ್ಟು ಅಡಿಗೆ ಮಾಡಿ ಹಾಕಿದ್ರೆ ಪುಣ್ಯಾರ ತರ್ತೈತಿ.
ಹಲೋ, ನಾನಿಲ್ಲಿ ನಿಮ್ ಮನಿಗ್ ಬಂದಿರೋದು ನಿಮ್ ಮನೆ ಕೆಲ್ಸ ಮಾಡಕ್ಕಲ್ಲ.
ಮನಿ ಸೊಸಿ ಆಗಿದಿ, ಮನಿ ಕೆಲ್ಸ ಮಾಡಬೇಡ. ಆದ್ರ ಮನ್ಯಾಗ ಗಂಡಗೆ ಹೆಂಗ್ ನೋಡ್ಕೋಬೇಕು, ಮಾವಿಗೆ ಹೆಂಗ್ ನೋಡ್ಕೋಬೇಕು, ಹಂಗ್ ನೋಡ್ಕೋ ಸಾಕು.
ಅದೇನ್ ಹೇಳ್ಬೇಡ್ರಿ, ನಿಮ್ಮಪ್ಪನ್ ನೋಡ್ಬೇಕಂದಿದ್ರಲ್ಲ, ನೋಡಿದ್ರಿ ತಾನೆ? ನಡ್ರಿ ಹೋಗೋಣ.
ಬರ್ದು ಇವತ್ತು ಬಂದೀವಿ, ಒಂದ್ 4 ದಿನಾರ ಇರುನು.
ಇಲ್ಲೇನ್ ಇರ್ತೀರಿ? ಇಲ್ಲಿ ಇರೋಕ್ ಚಲೋ ರೂಮ್ ಇಲ್ಲ, ಜಳಕಕ್ ವಾಶ್ರೂಮ್ ಇಲ್ಲ, ಬಾತ್ರೂಮ್ ಇಲ್ಲ. ನಾನಂತೂ ಇಲ್ಲಿ ಇರಲ್ಲಪ್ಪ.
ಒಂದು ದಿನ ಬಂದಿದ್ದಕ್ಕೆ ನಿನಗೆ ಇಷ್ಟು ಬೇಸರ ಆತು. ನಮ್ಮಪ್ಪ ಇಷ್ಟು ವರ್ಷ ಈ ಮನ್ಯಾಗ ಹೆಂಗಿರ್ಬೇಕು ಅದನ್ನ ಯೋಚನೆ ಮಾಡಿ ಏನ?
ಇವತ್ತಿಲ್ಲ ನಾಳೆ ಸಾಯೋ ಆ ಮುದ್ಕನ್ ಬಗ್ಗೆ ಯೋಚನೆ ಐತಿ, ಕಟ್ಕೊಂಡಿರೋ ಹೆಂಡತಿ ಬಗ್ಗೆ ಯೋಚನೆ ಇಲ್ವಾ? ಸಾಕ್ ಸುಮ್ನೆ ರೀ.
ಜೋರ್ ಮತ್ತೆ ಬೇಡ, ಆಜು ಬಾಜು ಮನೆದವು, ಅಪ್ಪ ಕೆಲ್ಸೋನ ಸುಮ್ಕೊಂದ್ರ ನಕ್ಕೋತ ಬಂದೀವಿ, ಇರ್ಲಿಕ್ಕೆ ಬಿಡಲ್ಯಾಕ ನಕ್ಕೋತ ಹೋಗೋಣ.
ಇನ್ನೂ 1 ಅವರ್ ವೇಟ್ ಮಾಡ್ತೀನಿ, ನಾವ್ ಸಿಟಿಗೆ ಹೋಗೋಣ ಅಷ್ಟೇ.
ಯವ್ವ ನನ್ನ ಮಗಳ, ನೀನು ಈ ಮನಿ ಸೊಸಿ, ಮದುವೆಯಾಗಿ ಗಂಡನ ಮಾಡ್ಕೊಂಡಿವ. ಏನಿದೆ ನಿನ್ನ ಆಕಾರ? ಕೈಯಾಗ ಹಸಿರು ಬಳಿ, ಕೊಳ್ಳಾಗ ತಾಳಿ, ಕಾಲ ಕಾಲುಂಗ್ರ, ಇವೆಲ್ಲ ಗೃಹಿಣಿಯ ಲಕ್ಷಣಗಳವ. ಇವೆಲ್ಲ ಇರ್ಬೇಕು. ಹಿಂಗ ಬಂದ್ಬಿಟ್ರೆ ನಮ್ಮ ಹಳ್ಳಿ ಜನ ಏನ್ ತಿಳ್ಕೊತಾರೆ ಹೇಳ?
ಅಂಕಲ್, ಸಿಟಿ ಒಳಗಡೆ ಅದೆಲ್ಲ ಅಡ್ಜಸ್ಟ್ ಆಗಲ್ಲ.
ಯವ್ವ, ಇದು ಹಳ್ಳಿವ, ಶಹರ ಅಲ್ಲ. ಈ ಹಳ್ಳಿ ಹಂಗ ನಾವು ಹೊಂದ್ಕೋಬೇಕು. ಹಳ್ಳಿ ಹುಡುಗನ ಮದುವೆಯಾಗಿವ ನೀನು ಅಂದಾಗ ಈ ವಾತಾವರಣಕ್ಕೆ ನೀವು ಹೊಂದ್ಕೊಂಡಿ ಅಂದ್ರ ನಮಗೂ ಬಹಳ ಚಲೋ, ನಿನಗೂ ಚಲೋವ ಯವ್ವ.
ನೋಡ್ರಿ, ನಿಮ್ ಮಾತ್ ಕೇಳೋಷ್ಟು ಪುರ್ಸೊತ್ತಿಲ್ಲ ನನ್ಗೆ. ಬಂದ್ವಾ ಹೋದ್ವಾ ಅಷ್ಟೇ.
ನೋಡವ್ವ, ನಮಗೇನಾರನು ನಡೀತೈತಿ, ಆದ್ರ ನನ್ನ ಮಗ ಹುಟ್ಟುತ್ಲೆ ತಾಯಿ ಕಳ್ಕೊಂಡನವ. ಕೈ ತುತ್ತು ಮಾಡಿ ಉಣಿಸಿ ಬೆಳೆಸಿ ದೊಡ್ಡವನ್ ಮಾಡಿ ಅವನು. ಅವಾಗ ತೊಂದರೆ ಆಗ್ಲಾರ್ದಂಗ ಅವನ ಹೊಟ್ಟೆನೆತ್ತಿಯಿಂದ ಚಂದಾಗಿ ನೋಡ್ಕೊಂಡು ಹೋಗುವ. ಇಷ್ಟವ ನಾ ಕೇಳೋದ್ರಿಂದ, ಇಷ್ಟ ನಾನು ನಿಮ್ಗೆ ಕೇಳೋದು.
ನಿಮ್ ಮಗನ್ ಚೆನ್ನಾಗ್ ನೋಡ್ಕೋಬೇಕಲ್ಲ, ನೋಡ್ಕೊಂತೀನಿ. ಆದ್ರೆ ಒಂದ್ ಕಂಡೀಷನ್.
ಏನವ ಅದು?
ಪದೇ ಪದೇ ಫೋನ್ ಮಾಡೋದಾಗ್ಲಿ, ಊರಿಗ್ ಬಾ ಅನ್ನೋದಾಗ್ಲಿ ನೀವ್ ಹೇಳ್ಬಾರ್ದು. ನೀವೇನಾದ್ರೂ ಆತರ ಮಾಡಿದ್ರೆ ನಿಮ್ ಮಗ ನಾನ್ ಚೆನ್ನಾಗಿರಲ್ಲ ಅಂತ ತಿಳ್ಕೊಂಬಿಡಿ.
ಹಾ ಹಾ, ಆತವ ಆತು. ಕಲಿ ವಯಸ್ಸಿನಾಗ ಆರಿಸ್ಕೊಂಡು ನಿನ್ನ ಪ್ರೀತಿ ಪಟ್ಟು ಮದುವೆಯಾಗ್ಯಾನ ಅಂದ ಮೇಲೆ ಅವನ ಮನಸ್ಸು ನೋವು ಆಗ್ಲಾರ್ದಂಗ ನೋಡ್ಕೊಂಡು ಹೋಗ್ಬಿಡುವ.
ನಿಮ್ ಮಗನ್ ಮನ್ಸಿಗ್ ನೋವ್ ಆಗ್ಬಾರ್ದಂದ್ರೆ ನಾವ್ ಹೇಳಿದ್ ನೀವ್ ಪಾಲ್ಸಿ ಅಷ್ಟೇ.
ಅಥವಾ ಆತು, ನನ್ನ ಜೀವ ಹೋಗೋ ಪರಿಸ್ಥಿತಿ ಬಂದ್ರನು ನಿನಗ ಮಾತ್ರ ನಾ ತ್ರಾಸ ಕೊಡೋದಿಲ್ವ. ನನ್ನ ಮಗ್ಗ ನಾ ಬಾ ಅಂತನೂ ಹೇಳೋದಿಲ್ಲ. ಆತ.
Very good. ಇವತ್ ಸಾಯಂಕಾಲ ನಾವು ಊರಿಗೆ ಹೋಗ್ಬೇಕು, ನಿಮ್ ಮಗನ ನನ್ ಜೊತೆ ಕಳಿಸ್ಕೊಡಿ.
ಹಾ ಹಾ, ಆತವ ಆತು.
ಏನ್ ಮಾಡ್ಕೊಂಡಿಪ್ಪ ಕಾಲಿಗೆ? ನೋಡ ರಗತಾಗೈತಿ, ಏನ್ ಮಾಡ್ಕೊಂಡಿ?
ಏನಿಲ್ಲಪ್ಪ, ಮೊನ್ನೆ ಗೊಬ್ಬರ ಬಿತ್ತಾಕತ್ತಿದ್ನೆ, ಗೊಬ್ಬರ ಬಿತ್ತು ಕುಂಟಿ ದಿಂಡು ಬಡಿಸ್ಕೊಂಡೆಪ್ಪ. ಯಪ್ಪ ನೋಡಿ ಹೆಂಗಾಗೈತಿ, ಮಂಜುಗಟ್ಟಿ ಬಿಟ್ಟೈತಿ ರಗತ.
ಆಳ್ ಹಚ್ಬೇಕಿಲ್ಲೋ ಮರೆ, ನೀ ಯಾಕೆ ಮಾಡಕ್ ಹೋದಿದ್ದೀನಲ್ಲ?
ಶಿವ, ಖಾಲಿ ಕುಂತ ಏನು ಮಾಡ್ಲಪ್ಪ, ತುಟ್ಟಿ ಪಗಾರ ಅದಾವು ಆಳುಗಳಿಗೆ.
ಯಪ್ಪ, ನಂಜ್ ಗಿಂಜ್ ಆಗಿತ್ತು, ದವಾಖಾನೆ ಡ್ರೆಸ್ಸಿಂಗ್ ಮಾಡ್ಸ್ಕೊಂಬರ್ ನಡಿ.
ಹಾಗಾನೆ ಅದಕ್ಕೆ ಯಾಕೆ ಹೋಗ್ತೀವ ದವಾಖಾನೆಗೆ? ಟೀಕಿ ತಪ್ಲ ಕುಟ್ಟಿ ಕಟ್ಟಿದ್ನಿ ಅಂದ್ರೆ ತಾನ ಜಿಗದ್ ಹೋಕತಿ, ಗಾಯ ಮಾಡಿ ಹೋಕತಿಪ್ಪ.
ಎಲ್ಲದಕ್ಕೂ ಬ್ಯಾಸರ ಮಾಡ್ಕೋತಿ ನೋಡು. ನಾಳೆ ಏನ್ರ ಹೆಚ್ಚು ಕಮ್ಮಾಗಿ ಕಾಲ್ ನಂಜ್ ಗಿಂಜ್ ಆತರ ಕಿವಾಗಿ ನಾಳೆ ಆಪರೇಷನ್ ಮಾಡೋದು ಬರ್ತೈತಿ. ನಡಿ, ಒಂದ್ ಡ್ರೆಸ್ಸಿಂಗ್ ಮಾಡ್ಸ್ಕೊಂಡ್ ಬರೋಣ, ಈಗ ಊರಿಗೆ ಬಂದೀನಿ.
ಈಗ ನೀನು ಕಣ್ಣಾರೆ ಕಂಡಿದಿ ಮಾತಾಡ್ತೀವಿ, ಆದ್ರೆ ಮುಂದೆ ನನ್ನ ಅನುಲಿ ನಾನ ಉಣ್ಬೇಕಲ್ಲ. ಈಗ 4 ದಿವಸ ಇರ್ತೀವಿ, ಮಾತಾಡ್ತೀವಿ, ಅಷ್ಟೇ ನನ್ನ ಬಾಳೆ.
ಭಾಳ ದುಃಖ ಆಗಿ ಮಾತಾಡ್ಬೇಡಪ್ಪ. ಒಬ್ನ ಮಗ ಅದೀನಿ, ನೀನ್ ಹೆಂಗ್ ಹೆಂಗ್ ನೋಡ್ಕೋಬೇಕು ಅನ್ನೋ ಕನಸು ಸಣ್ಣವಿದ್ದಾಗೆ ಇತ್ತು. ಆ ಕನಸೆಲ್ಲ ಹೊಳ್ಯಾಗ ಹುಂಚೆ ತೊಳೆದಂಗಾತು. ಒಮ್ಮೆ ಮನಸ್ಸಕ್ಕೆ ಬಾ, ನಾ ಅಟ್ ಸಾಲಿ ಕಲಿಬಾರ್ದಿತ್ತು, ನೀ ಅಷ್ಟು ಕಲಿಸ್ಬಾರ್ದಿತ್ತು. ಇಲ್ಲೇ ಊರಾಗ ಏನ್ರ ಒಕ್ಕಲ್ತನ ಮಾಡಕ್ ಹಚ್ಚಿದ್ದೆ ಅಂದ್ರ ಅನ್ಬಾರ್ದಪ್ಪ, ಎಲ್ಲ ಕೈ ಮೀರಿ ಹೋಗ್ಬಿಟ್ಟೈತಿ.
ಲೇ ಹುಚ್ಚ, ಕಲಿಯವರೆಲ್ಲ ಇದನ್ನ ಮಾಡ್ತಾರನಪ್ಪ. ಕಲಿಯೋದ್ರ ಕಡೆ ನಿನ್ನ ಚಿತ್ತಿದ್ದಿತ್ತು ಅಂತಂದ್ರ ಇದನ್ನ ಯಾಕೆ ಮಾಡಕ್ ಹೋಗಿದ್ದಿ? ಈ ಕಲ್ತು ಉದ್ಧಾರ ಆಗಿದ್ರ ಎಲ್ಲ ಶುದ್ಧ ಹಾಕಿತ್ತು. ನಿನ್ನ ಕಾಲ ಮೇಲೆ ನೀನ ಕಲ್ ತಿಳ್ಕೊಂಡು ಈಗ ಏನ್ ಮಾಡಕ್ ಬರ್ತೈತಿ? ಅಯ್ಯ ಅಂದ್ರು ಬಾರ್ದು, ಅಪ್ಪ ಅಂದ್ರು ಬಾರ್ದು, ಅನುಭವಿಸ್. ನೀನ್ ಕೂಡ ನಾನು ಅನುಭವಿಸಕತ್ತಿ.
ಯಪ್ಪ, ಏನೂ ತಿಳ್ಕೊಳ್ಳ ಅಂದ್ರ ಆಕಿ ಇವತ್ತು ಹೊಳ್ಳಿ ಹೋಗೋಣ ಅಂತೇಳಿ ಹಠ ಹಿಡ್ದ. ಮತ್ತೊಮ್ಮೆ ಬರ್ತೀನಿಪ್ಪ, ನನಗೂ ಅಲ್ಲಿ ತಗದ್ ಭಾಳ ಅದಾವ.
ಎಲ್ಲಿ ತನಕ ಬರವ? ಈ ಜೀವ ಬಿದ್ದು ಹೋಗು ಮಠ ಆಟ. ಆಮೇಲೆ ಬೇತಾಳ ನಿನ್ನ ಬೆನ್ನ ಏರೇತಿ, ಹೇಳ್ದಂಗ ಮಾಡ್ಕೊ.
ಯಪ್ಪ, ಹಂಗೇನ್ರ ಫೋನ್ ಮಾಡು, ಮತ್ ಮಾತಾಡ್ತೇನೆ. ಮತ್ತ ಆಗಾಗ ಬಂದಕ್ಕಿಂತ.
ಅಲ್ಲಪ್ಪ, ಇನ್ನೊಂದು 4 ದಿವಸ ಇದ್ದು ಹೋಗ್ಬೇಕಾಗಿತ್ತು.
ನಮ್ ಕೆಲ್ಸ ಐತಂತ ಹೇಳಿದ್ನಲ್ಲ, ಇಲ್ಲಿದ್ದೇನ್ ಮಾಡೋದು?
ಶಾರ್ದಾಗಿರ್ತೀರಿ ನೀವು, ಭಾಳ ಗಲಿಬಿಲಿಯಾಗಿರ್ತೀರಿ. ಏನ್ ಮಾಡೋದು ಯಪ್ಪ? ನಾ ಫೋನ್ ಹಚ್ಚಿದಾಗ ಫೋನ್ ಬಂದ್ ಮಾಡಬೇಡ ಅಂತ ಹೇಳಪ್ಪ ಆಕಿಗೆ. ಎತ್ತಿ ಮಾತಾಡಂತ ನಾ ಹೇಳು.
ಮಗನ್ ಜೀವ ನೆನೆಸಿ ಅಪ್ಪ ಫೋನ್ ಮಾಡಿರ್ತಾನೆ, ಫೋನ್ ಎತ್ತಿ ಮಾತಾಡಕ್ಕಾಗಲ್ಲ, ಯಾಕೆ ಕಟ್ ಮಾಡ್ತಿ ಮ್ಯಾಗ ಮ್ಯಾಗ?
ಶಿವ, ಸಿಟಿ ಅಂದ್ಮ್ಯಾಲ ಅಲ್ಲಿ ನನ್ನವರು ತನ್ನವರು ಅನ್ನೋರು ಯಾರು ಇರುವುದಿಲ್ಲಪ್ಪ. ಆಕೆ ಒಂದ್ ಏನಾರ ಅನ್ಲಿ, ನೀ ಏನಾರ ಅನ್ಕೋ, ಒಬ್ರಿಗೊಬ್ರು ಹೊಂದ್ಕೊಂಡು ಹೋರಿಪ್ಪ, ಅದ ಒಳ್ಳೇದಾಕತ್ ನಿಮ್ಗೆ.
ನಮ್ ಬಗ್ಗೆ ನೀ ಯಾವ್ದು ವಿಚಾರ ಮಾಡಕ್ ಹೋಗ್ಬೇಡ. ಸ್ವಲ್ಪ ಹೊಟ್ಟೆ ಗಿಡ ನೋಡ್ಕೋ, ಆ ಕಾಲ್ ಪೆಟ್ಟಾಗ್ಯದ ದವಾಖಾನೆ ತೋರ್ಸು. ನಾವ್ ಅಲ್ಲಿ ಆರಾಮ್ ಇರ್ತೀವಿ. ನಿನಗೆ ಏನಾಗೈತತ್ ನಾವ್ ಅನ್ನೋದು, ನಮಗ್ ಏನಾಗೈತತ್ ನೀ ಅನ್ನೋದು, ಯಾವ್ದು ಚಿಂತೆ ಮಾಡ್ಬೇಡಪ್ಪ.
ಆಗ್ಲಿ
ಸುಮ್ ತಣ್ಣಗ್ ಮನ್ಯಾಗಿರೋ, ಮುಂದಿನ ಸಲ ಬಂದಾಗ ಪತ್ರ ಹಾಕಿಸಿ ಕೊಡ್ತೀನತ್ತ.
ನೋಡಪ್ಪ, ಮುಂದಿನ ಸಾರಿ ಪತ್ರ ಹಾಕ್ಸು ಬಿಡು, ಆದ್ರ ಮುಂದಿನ ಸರಿ ಬರುದನ್ನು ಮಾತ್ರ ತಪ್ಪಿಸ್ಬೇಡಪ್ಪ.
2 ದಿನ ಆಯ್ತು, ಯಾಕೆ ತುಂಬಾ ಡಲ್ ಅಲ್ಲಿ ಇದ್ದೀರಾ?
ಅಪ್ಪ ನೆನಪ್ ಬಾಳ ಆತದ, ಊರ್ ಕಡೆ ಹೋಗ್ಬರ್ಲಿ ಅಂತ ಅನ್ಸಾತದ.
ಹೋಗೋಣ, ಖುಷಿಯಾಗಿರಿ, ಓಕೆನಾ? ಹಲೋ, ಯಾಕೆ ಫೋನ್ ಮಾಡಕತ್ತೀರಿ?
ಯವ್ವ, ನನ್ನ ಮಗನ್ನ ನೋಡ್ಬೇಕಾಗೈತಿ ಬೇ. ನನ್ನ ಮೈಯಾಗ ಆರಾಮಿಲ್ಲ ಯವ್ವ, ಆರಾಮಿಲ್ಲ. ಈಗ ಹೋಗಿ ಇನ್ನೊಂದು ತಾಸಿಗೆ ಅನ್ನಕತ್ತೀನಿ. ಅದಕ್ಕ ಅವನ ಕೈಯಾಗ ಫೋನ್ ಕೊಡುವ, ಮಾತಾಡ್ತೇನೆ.
ಅವ್ರಿಲ್ಲ, ಹೊರಗಡೆ ಹೋಗಿದ್ದಾರೆ, ಪದೇ ಪದೇ ಕಾಲ್ ಮಾಡ್ಬೇಡಿ.
ಹಂಗನ್ ಬೇಡ ಬೇ, ಹಂಗನ್ ಬೇಡ. ನನಗೆ ಬಹಳ ತ್ರಾಸ ಆಗೈತಿ ಬೇ ಯವ್ವ, ಬಹಳ.
ನಿಮ್ಗೇನಾಗಿದೆ ರೀ? ನೀವು ಇದ್ರು ಅಷ್ಟೇ, ಸತ್ರು ಅಷ್ಟೇ.
ಶಿವ, ಶಿವ, ಶಿವರಾಜ, ಶಿವ.
ನಿನ್ನ ಮಾತು ಕೇಳಾರ ಯಾರ್ದ್ಯಾರ್ದ ಮಾತು ಕೇಳಿ ಜೀವನ ಹೆಂಗೆಂಗೋ ಮಾಡಿ ಯಪ್ಪ, ಇದು ನನ್ ಬದುಕಿ ನನ್ನ ಹೊಟ್ಟೆ ತುಂಬಿಸಿದೆ. ನಿನ್ನ ಜೀವನ ನಮ್ಮ ಮಣ್ಣಾಗಿಡಂಗ ಆತಲ್ಲ ಅಪ್ಪ. ಕೈಯಾಗ ಕಡ್ಡಿ ಕೊಟ್ಟು ಹೇಳಿದಿಲ್ಲಪ್ಪ, ಈ ಹುಚ್ಚ ತಿಳ್ಕೊಳ್ಳಿಲ್ಲ, ತಿಳ್ಕೊಳ್ಳಿಲ್ಲ. ಆದ್ರೆ ಒಂದು ದಿನ ಊರಿಗೆ ಬಂದಾಗ ಮ್ಯಾಗ ಮ್ಯಾಗ ಬಂದು ನೋಡ್ಲಿಕ್ಕಂದ್ರು ಮಣ್ಣಿಗರ ಬಾ ಅಂತಂದಿದ್ದಿಲ್ಲ. ಇದ್ರ ಸಂಬಂಧ ಹೇಳಿದ್ದಿಲ್ಲಪ್ಪ, ಇದ್ರ ಸಂಬಂಧ ಹೇಳಿದ್ದಿಲ್ಲ. ಹೋಗ್ಬ್ಯಾಡ್ರು ಯಾವ ಮಕ್ಕಳು ಹಡದವ್ವ ಅಪ್ಪನ ಮಾತು ಮೀರಿ ನನ್ನಂಗ್ ಹೋಗ್ಬ್ಯಾಡ್ರಿ, ನನ್ನಂಗ್ ಹೆಣ್ಣಿನ ಬೆನ್ನ ಹತ್ತಬ್ಯಾಡ್ರಿ. ತಮ್ಮ ಬಾಯಾಗ ಮಣ್ಣು ಹಾಕೊಂಡು ನಮಗ್ ಸಾಲಿ ಕಲಿಸಿ ಮುಪ್ಪಿನ ಕಾಲಕ್ಕ ಮಕ್ಕಳ ಆ ಸಾಲರಂಗ ದಿಕ್ಕಿಲ್ಲದಂಗ ತಂದಿನ ಕಳ್ಕೊಂಡ್ ಕುಂದ್ರದತ್ತ. ಯಪ್ಪ, ನಿನ್ನ ಪಾಪ ನನಗೆ ಹತ್ತೈತಪ್ಪ, ನಿನ್ನ ಪಾಪ ನನಗೆ ಹತ್ತೈತಿ ಯಪ್ಪ, ಯಪ್ಪ.